ಓದ್ತಾ ಇದ್ದೀನಿ ನಾನು second year.
Please tell ma'am.
Sir, ಕ್ರೈಮ್ನ ನೀವು ಇಷ್ಟೊಂದು ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ರು ಇನ್ಕ್ರೀಸ್ ಆಗ್ತಾನೆ ಇದೆ ಅಲ್ವಾ ಸರ್ ಕ್ರೈಮ್ಸು?
ಹ್ಞೂ ಹೌದು.
ಏನು ಸರ್ ಮೇಯ್ನ್ ರೀಸನ್? ಇಲ್ಲ ನಿಮ್ಮಲ್ಲಿ ಏನಾದರೂ ಲ್ಯಾಕ್ ಅನಿಸ್ತಾ ಇದೆಯಾ, ಇಲ್ಲ ಯೂತಲ್ಲಿ ಲ್ಯಾಕ್ ಆಗ್ತಾ ಇದೆಯಾ? ಏನು ಸರ್
ಹ್ಞೂ.
ಕ್ರೈಮ್ಸ್ ಇನ್ಕ್ರೀಸ್ ಆಗ್ತಾನೆ ಇದೆ ಸರ್. ನೀವು ಇಷ್ಟೊಂದು ಅವೇರ್ನೆಸ್ programmes ಅಂದರು ಏನೇ ಮಾಡಿದ್ರು ಇನ್ಕ್ರೀಸ್ ಆಗ್ತಾನೆ ಇದೆ.
ಏನೇ, that's a good question. Yeah yeah that's a good question. Yeah yeah that's a good question ಅಮ್ಮ. That question ನಾನು ಆನ್ಸರ್ ಹೇಳ್ತೀನಿ ಈಗ ನೋಡಿ. ನೀವು ಕ್ವಶನ್ ದೊಡ್ಡ ಕ್ವಶನ್. ಸಿ, ಎಲ್ಲರೂ ಸೈಲೆನ್ಸ್ ಆಗಿ. See, this is a very serious question pertaining to the society. Crime ಜಾಸ್ತಿ ಆಗ್ತಾನೆ ಇದೆ, that's a fact. But ಯಾವ ಟೈಪ್ ಆಫ್ ಕ್ರೈಮ್ಸ್ ಆಗ್ತಾ ಇದೆ, ಯಾವ ಟೈಪ್ ಆಫ್ ಕ್ರೈಮ್ ಕಡಿಮೆ ಆಗ್ತಾ ಇದೆ ಅಂತದ್ದು that indicates behaviour of the society, right? So ಈಗ ನಾವು ನೋಡ್ತೀವಿ, ಈಗ ಎವ್ರಿ ಡೇ ಈಗ ನಮ್ಮ ಕರ್ನಾಟಕದಲ್ಲಿ more than one and half lakh F I Rs ಆಗುತ್ತೆ ಪರ್ ಇಯರ್. ಈ ದೇಶದಲ್ಲಿ more than fifty eight sixty sixty lakhs F I R ಆಗುತ್ತೆ. Every year it keeps on increasing. ಯಾಕೆ? ಎವ್ರಿ ಡೇ ನಮ್ಮ ಲಿಟ್ರಸಿ ರೇಟ್ ಇನ್ಕ್ರೀಸ್ ಆಗ್ತಾ ಇದೆ, people coming over the cyber space increase ಆಗ್ತಾ ಇದೆ, ಈ ಎಂಪ್ಲಾಯ್ಮೆಂಟ್ಸ್ಗೋಸ್ಕರ ಬರೋರು ಜಾಸ್ತಿ ಆಗ್ತಾ ಇದ್ದಾರೆ, awareness is coming more, right? ಈ ಹಿಂದೆ ಸಿಂಪಲ್ ಎಕ್ಸಾಂಪಲು, ಈಗ ನೀವು ಗರ್ಲ್ ಕೇಳಿದಿರಾ, ನಾವು ಈ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಹಿಂದೆ ನೋಡಿದರೆ how many girls complaints about their I mean in kind of eve teasing, modesty ಇದು ಆಗಿದೆ ಅಂತ ಹೇಳ್ಬಿಟ್ಟು ಎಷ್ಟು ಜನ ಕಂಪ್ಲೇಂಟ್ ಕೊಡ್ತಿದ್ರು? ಇಲ್ಲ ಅಲ್ವಾ? ನಾವು people are coming out, that's a good sign. So here what our job is to, one thing is to stop, prevent the crime. ಅದು ಆದಮೇಲೆ ಡಿಟೆಕ್ಷನ್ ಅದು ಮಾಡೇ ಮಾಡ್ತೀವಿ. ಬಟ್ ಇದು ಅವೇರ್ನೆಸ್ ಆಗ್ತಾ ಇದೆ and the police stations also accessible to everybody. ಈ ಹಿಂದೆ ಏನಂದರೆ ಪೊಲೀಸ್ ಸ್ಟೇಷನ್ ಹೋಗೋದೇ ಒಂದು ದೊಡ್ಡ ಪಾಪ ಥರ ನೋಡ್ತಾ ಇದ್ದು, ಒಂದು ಕೈಂಡ್ ಆಫ್ ಸೋಷಿಯಲ್ ಸ್ಟಿಗ್ಮಾ ಇತ್ತು. ನಿಮ್ಮ ಅಂದರೆ ನೀವು ಕೇಳಿರ್ಬೋದು, ಬಟ್ ನಿಮ್ಮ ತಂದೆ ತಾಯಿ ಮಾತಾಡೋದು, ನಮ್ಮ ಫ್ಯಾಮ್ಲಿಯವರು ಯಾರು ಹೋಗ ಹಾಸ್ಪಿಟಲ್ಗೆ ಹೋಗಿಲ್ಲಪ್ಪ, ಪೊಲೀಸ್ ಸ್ಟೇಷನ್ ಮೆಟ್ಟಕ್ಕೆ ಹೋಗಿಲ್ಲ ಅಂತ ಕೇಳಿದಿರಿ ಡೈಲಾಗ್. ಹಾಂ, ಸೊ ಅಂಥದ್ದು ಕೇಳಿದಿರಿ. So that is one kind of a negative thing attached to the police stations and hospitals, but that is not correct. But now see, we are here to protect you, not to torture you, right? So that is evolving. So ಹಾಗಾಗಿ number of crimes are increasing and that is, there is no harm in that. But especially other crimes ನೋಡಿದರೆ, ಈಗ ಮರ್ಡರ್ ಆಗಲಿ, ದರೋಡೆ ಆಗಲಿ, ರಾಬರಿ, ಡಕಾಯಿಟಿ ಅಂತ ಹೇಳ್ತಾ ಇದ್ವಲ್ವಾ, ಎಸ್ಪೆಷಲಿ the convention crime ಏನಿದ್ರ ಅಂದರೆ ಈ ಗುಂಪು ಕಟ್ಕೊಂಡು ಮಾಡುವವರು ಅದನ್ನು ಕಡಿಮೆ ಆಗ್ತಾ ಇದೆ. That's a fact. That sees ಅದು ಏನರ್ಥ ಅಂದರೆ ಸೊಸೈಟಿನಲ್ಲಿ ಇಲ್ಲಿಗಲ್ ಮಾಡೋರು ಕಡಿಮೆ ಆಗ್ತಾ ಇದ್ದಾರೆ, or that's a peacefulness or the law and order in the society is increasing ಅಂತ ಇದೆ. So those things are decreasing, there is no harm that. Okay, good question, thank you ಅಮ್ಮ.